ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ YouTube ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಶವಾಚಾರ್ಯರು ಮತ್ತು ವರದಾಚಾರ್ಯರು ರಾಮಚಂದ್ರಪುರಕ್ಕೆ ಬಂದು ಗೋಪಿಕಾಂಬಳ ಹತ್ತಿರ ತಮ್ಮ ತಪ್ಪುಗಳನ್ನೆಲ್ಲ ಹೇಳಿಕೊಂಡು ಪಶ್ಚಾತ್ತಾಪ ಪಟ್ಟ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ರಾಮಚಂದ್ರಪುರದಿಂದ ಗೋಪಿಕಾಂಬಳಿಂದ ಆತಿಥ್ಯವನ್ನು ಪಡೆದು ಕುಂಭಕೋಣ ಮಠಕ್ಕೆ ಮರಳಿದ ಕೇಶವಾಚಾರ್ಯರು ಮತ್ತು ವರದಾಚಾರ್ಯರು ಭೀಮಕ್ಕಳ ಹತ್ತಿರ ಗೋಪಿಕಾಂಬಳ ವಿಚಾರ ಮತ್ತು ಅವಳು ಅವರಿಬ್ಬರನ್ನು ನೋಡಿಕೊಂಡ ಪರಿ ಎಲ್ಲವನ್ನೂ ಭೀಮಕ್ಕಳ ಹತ್ತಿರ ಹೊಗಳುತ್ತಾರೆ. ಹಾಗೆ ವರದಾಚಾರ್ಯರು, ಅಂತೂ ನಮ್ಮ ಕೊನೆ ಕಾಲದಲ್ಲಿ ನಮಗೊಬ್ಬಳು ಮಗಳು ದೊರೆತಿದ್ದಾಳೆ ಎಂದು ಹೇಳುತ್ತಾರೆ. ಇವರು ಗೋಪಿಕಾಂಬಳ ಬಗ್ಗೆ ಹೊಗಳಿದ ವಿಚಾರವನ್ನು ಕೇಳಿ ಭೀಮಕ್ಕಳಿಗೂ ಸಂತೋಷವಾಗುತ್ತದೆ. ನಮ್ ತಿಮ್ಮಣ್ಣ ಗೋಪಿಕಾಂಬ 100 ವರ್ಷ ಚೆನ್ನಾಗಿ ಬಾಳಿ ಬದುಕಲಿ ಎಂದು ಭೀಮಕ್ಕ ಅಲ್ಲಿಂದಲೇ ಹರಸುತ್ತಾಳೆ. ಇತ್ತ ರಾಮಚಂದ್ರಪುರದಲ್ಲಿ ತಿಮ್ಮಣ್ಣನಿಗೆ ದಿನದಿಂದ ದಿನಕ್ಕೆ ಗೋಪಿಕಾಂಬಳಲ್ಲಿ ಆಗುವ ಬದಲಾವಣೆಗಳನ್ನು ಕಂಡು ಆತಂಕವಾಗುತ್ತದೆ. ಗೋಪಿಯಲ್ಲಾಗುವ ಈ ಬದಲಾವಣೆಗಳೆಲ್ಲ ಒಳ್ಳೆಯದಕ್ಕೋ ಕೇಡಿಗೋ ನನಗೆ ಒಂದೂ ಅರಿವಾಗುತ್ತಿಲ್ಲ ಎಂದು ತಿಮ್ಮಣ್ಣ ನಾಣಿಯ ಹತ್ತಿರ ಹೇಳುತ್ತಾನೆ. ಆಗ ನಾಣಿ, ಹಾಗೆಲ್ಲ ಏಕೆ ಅಂದುಕೊಳ್ಳುತ್ತೀಯ ತಿಮ್ಮಣ್ಣ? ನಿನಗೆ ಏನೇ ಅನುಮಾನವಿದ್ದರೂ ಕುಂಭಕೋಣ ಮಠಕ್ಕೆ ಹೋಗಿ ಶ್ರೀ ವಿಜಯೇಂದ್ರ ಗುರುಗಳ ಹತ್ತಿರ ಪರಿಹಾರ ತೆಗೆದುಕೊಳ್ಳೋಣ, ನಾನು ಜೊತೆಯಲ್ಲಿ ಬರ್ತೀನಿ ಎಂದು ಹೇಳುತ್ತಾನೆ. ನಾಣಿಯ ಮಾತು ತಿಮ್ಮಣ್ಣನಿಗೆ ಸರಿ ಎನಿಸುತ್ತದೆ. ಶೀಘ್ರದಲ್ಲೇ ಕುಂಭಕೋಣ ಮಠಕ್ಕೆ ಹೋಗುವ ತೀರ್ಮಾನವನ್ನು ತಿಮ್ಮಣ್ಣ ತೆಗೆದುಕೊಳ್ಳುತ್ತಾನೆ. ರಾಮಚಂದ್ರಪುರದಿಂದ ತಿಮ್ಮಣ್ಣ ಕುಂಭಕೋಣ ಮಠಕ್ಕೆ ಬಂದು ಏಕಾಂತವಾಗಿ ಅಧ್ಯಯನದಲ್ಲಿರುವ ಶ್ರೀ ವಿಜಯೇಂದ್ರ ಗುರುಗಳನ್ನು ತಿಮ್ಮಣ್ಣ ಭೇಟಿಯಾಗುತ್ತಾನೆ. ತಿಮ್ಮಣ್ಣನ ಯೋಗಕ್ಷೇಮವನ್ನು ವಿಚಾರಿಸಿದ ಶ್ರೀ ವಿಜಯೇಂದ್ರ ಗುರುಗಳು ಗೋಪಿಕಾಂಬಳ ಬಗೆಯೂ ವಿಚಾರಿಸುತ್ತಾರೆ. ಆಗ ತಿಮ್ಮಣ್ಣ, ಗುರುದೇವ, ಇತ್ತೀಚೆಗೆ ನಾವು ವಿಚಿತ್ರ ಅನುಭವಗಳನ್ನು ಕಾಣುತ್ತಿದ್ದೇವೆ. ಒಮ್ಮೊಮ್ಮೆ ಇದು ಸಾಧ್ಯವೇ ಅಥವಾ ನಾವು ಮನೋವಿಕಲ್ಪಕ್ಕೆ ಒಳಗಾಗಿದ್ದೇವೆಯೇ ಎಂದು ನಮ್ಮನ್ನು ನಾವೇ ಪ್ರಶ್ನಿಸಿಕೊಳ್ಳುವಂತಾಗಿದೆ ಗುರುದೇವ ಎಂದು ಹೇಳುತ್ತಾನೆ. ಆಗ ಶ್ರೀ ವಿಜಯೇಂದ್ರ ಗುರುಗಳು, ಕಸ್ತೂರಿ ಪರಿಮಳವನ್ನು ಮುಚ್ಚಿಡಲಾದೀತೇ ತಿಮ್ಮಣ್ಣ? ಮಹಾತ್ಮರ ಸಂಪರ್ಕವೇ ಹಾಗೆ, ಅದೇನಾಯಿತು ಹೇಳು ಎಂದು ಕೇಳುತ್ತಾರೆ. ಆಗ ತಿಮ್ಮಣ್ಣ, ಮಡಿ ಮೈಲಿಗೆಯ ಹಿಡಿತವಿಲ್ಲದೆ ಗೋಪಿ ಹರಿನಾಮ ಜಪಿಸುತ್ತಿದ್ದಾಳೆ. ಕಾರಣಾಂತರದಿಂದ ಜಪ ನಿಂತರೆ ಗರ್ಭಸ್ಥ ಶಿಶುವೇ ಹರಿನಾಮ ಜಪಿಸುವಂತೆ ಭಾಸವಾಗುತ್ತಿದೆಯಂತೆ. ಇದು ಅವಳ ವಿಪರೀತ ಕಲ್ಪನೆ ಇರಬಹುದೇ ಗುರುದೇವ ಎಂದು ತಿಮ್ಮಣ್ಣ ಹೇಳುತ್ತಾನೆ. ಆಗ ಶ್ರೀ ವಿಜಯೇಂದ್ರ ಗುರುಗಳು, ಇನ್ನೂ ಏನಾದರೂ ಅನುಭವಕ್ಕೆ ಬಂದಿದೆಯೇ ತಿಮ್ಮಣ್ಣ ಎಂದು ಕೇಳುತ್ತಾರೆ. ಆಗ ತಿಮ್ಮಣ್ಣ, ಇತ್ತೀಚೆಗೆ ಗೋಪಿಕಾಂಬಳಿಗೆ ಮನೆಯ ಊಟವೇ ಬೇಡವಾಗಿದೆ. ಮಠ ಮಂದಿರ ಅವರಿವರ ಮನೆಯ ದೇವರ ಪ್ರಸಾದವನ್ನೇ ಅಪೇಕ್ಷೆ ಪಡುತ್ತಾಳೆ. ಅವಳಿಗೀಗ ಚೀನಾಂಬರಗಳಿಗಿಂತ ಕಾಷಾಯ ಬಣ್ಣದ ಹತ್ತಿ ಸೀರೆಗಳೆಂದರೆ ಮೋಹ ಹೆಚ್ಚಾಗಿದೆ. ಅದ್ಯಾವುದೋ ವಿಶೇಷ ಕಳೆ ಅವಳ ಮೈಮನ ತುಂಬಿದೆ. ಎಲ್ಲ ಗರ್ಭಿಣಿಯರಂತೆ ಗೋಪಿಕಾಂಬ ಇಲ್ಲ. ಏಕೆ ಹೀಗಾಗುತ್ತಿದೆ? 7ನೇ ತಿಂಗಳು ತುಂಬುತ್ತಿದೆ ಎಂದು ತಿಮ್ಮಣ್ಣ ಗುರುಗಳಿಗೆ ಹೇಳುತ್ತಾನೆ. ತಿಮ್ಮಣ್ಣನ ಮಾತು ಕೇಳಿದ ಶ್ರೀ ವಿಜಯೇಂದ್ರ ಗುರುಗಳು, ತಿಮ್ಮಣ್ಣ, ಶ್ರೀಹರಿಯ ಭಕ್ತಾಗ್ರೇಸನೇ ನಿಮ್ಮ ವಂಶ ಬೆಳಗಿಸಲು, ಈ ಲೋಕದ ಕಷ್ಟಗಳನ್ನು ಕಳೆಯಲು ಉದಯಿಸುತ್ತಿದ್ದಾನೆ ಎಂದುಕೋ. ಗೋಪಿಕಾಂಬಳನ್ನು ಅವಳ ಇಷ್ಟಕ್ಕೆ ಬಿಟ್ಟು ಬಿಡು. ಹಾಗೆ ಗರ್ಭಸ್ಥ ಶಿಶುವಿಗಾಗಿ ಶಾಸ್ತ್ರೋಕ್ತ ಸಂಸ್ಕಾರವೊಂದು ನಡೆಯಬೇಕಾಗಿದೆ ಎಂದು ಹೇಳುತ್ತಾರೆ. ಆಗ ತಿಮ್ಮಣ್ಣ ಗುರುಗಳಿಗೆ ಕೈ ಮುಗಿದು ಅಪ್ಪಣೆ ಕೊಡಿಸಿ ಗುರುದೇವ ಎಂದು ಕೇಳುತ್ತಾನೆ. ಆಗ ಶ್ರೀ ವಿಜಯೇಂದ್ರ ಗುರುಗಳು ಪುಂಸವನ ಶಾಸ್ತ್ರೋಕ್ತ ನಡೆಯಲಿ ಎಂದು ಹೇಳುತ್ತಾರೆ. ಗುರುಗಳ ಮಾತು ಅರ್ಥವಾಗದೆ ತಿಮ್ಮಣ್ಣ ಪುಂಸವನ ಅಂದರೆ ಎಂದು ಕೇಳುತ್ತಾನೆ. ಆಗ ಶ್ರೀ ವಿಜಯೇಂದ್ರ ಗುರುಗಳು ಪುಂಸವನ ಶಾಸ್ತ್ರದ ವಿವರಣೆಯನ್ನು ಕೊಡುತ್ತಾರೆ. ಮಾಗಿದ ಅಶ್ವಗಂಧಿ ಮುಂತಾದ ಫಲಗಳನ್ನು ಫಲಮಂತ್ರಗಳನ್ನು ಅಭಿಮಂತ್ರಿಸಿ ವಸ್ತ್ರದಲ್ಲಿ ಹಾಕಿ ಗರ್ಭಿಣಿಯಾದ ಗೋಪಿಕಾಂಬೆಯ ನಾಸಿಕ ರಂಧ್ರದ ದ್ವಾರದಲ್ಲಿ ಹಿಂಡಿ ಅದರ ರಸವನ್ನು ಗರ್ಭದಲ್ಲಿರುವ ಶಿಶುವಿಗೆ ಆಹಾರ ರೂಪದಲ್ಲಿ ಕೊಟ್ಟು ತೃಪ್ತಿಪಡಿಸಬೇಕು. ಈ ಸಂಸ್ಕಾರದಿಂದ ಉದರದಲ್ಲಿರುವ ಶಿಶುವು ತೃಪ್ತಿಗೊಂಡು ವೇದ ಮಂತ್ರ ಪೂರಕ ಫಲರಸದ ಮಹಿಮೆಯಿಂದ ಸಕಲ ವೇದ ಶಾಸ್ತ್ರಾದಿ ಸಾರವನ್ನು ಗ್ರಹಿಸುತ್ತದೆ ಮತ್ತು ಜನನಕ್ಕೆ ಸಂಬಂಧಿಸಿದಂತೆ ವಟಪಕ್ವ ಫಲವನ್ನು ಮಗುವಿಗೆ ಸಮರ್ಪಿಸುವುದರಿಂದ ಜನಿಸುವ ಮಗುವು ಮಹಾತ್ಮನು ಜಗದ್ವಂದ್ಯನೂ ಆಗಿ ಭಕ್ತ ಸಮೂಹವನ್ನು ಕಾಪಾಡುತ್ತಾನೆ ಎಂದು ಗುರುಗಳು ತಿಮ್ಮಣ್ಣನಿಗೆ ಹೇಳುತ್ತಾರೆ. ಗುರುಗಳ ಮಾತನ್ನು ಕೇಳಿ ತಿಮ್ಮಣ್ಣ ಆತಂಕದಿಂದಲೇ, ಗುರುದೇವ, ಹುಟ್ಟಲಿರುವ ಮಗು ವೈರಾಗ್ಯಶೀಲನಾಗಿ ಎಂದು ಹೇಳುತ್ತಿದ್ದಂತೆ ಆಗ ಶ್ರೀ ವಿಜಯೇಂದ್ರ ಗುರುಗಳು, ಅದು ಭವಿಷ್ಯಕ್ಕೆ ಬಿಟ್ಟ ವಿಚಾರ.
ನಮ್ಮ ಎಣಿಕೆಗೆ ನಿಲುಕದ್ದು. ಅದನ್ನೆಲ್ಲ ಶ್ರೀಹರಿಗೆ ಸಮರ್ಪಿಸಿ ನಿನ್ನ ಕರ್ತವ್ಯ ನೀನು ನೆರವೇರಿಸು. ಗರ್ಭಾವಸ್ಥೆಯಲ್ಲೇ ಮಗುವಿಗೆ ಯುಕ್ತ ಸಂಸ್ಕಾರವಾಗಲಿ ಎಂದು ಹೇಳುತ್ತಾರೆ. ಆಗ ತಿಮ್ಮಣ್ಣ ಗುರುಗಳ ಮಾತಿಗೆ ಮಣಿದು, ಎಲ್ಲವೂ ತಮ್ಮ ಆದೇಶದಂತೆ ಜರುಗಲಿದೆ ಗುರುದೇವ ಎಂದು ಹೇಳಿ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುಗಳಿಂದ ಮಂತ್ರಾಕ್ಷತೆ ಸ್ವೀಕರಿಸಿ ಗುರುಗಳ ಸಾನ್ನಿಧ್ಯದಿಂದ ತಿಮ್ಮಣ್ಣ ನಿರ್ಗಮಿಸುತ್ತಾನೆ. ತಿಮ್ಮಣ್ಣ ಗುರುಗಳ ಸಾನ್ನಿಧ್ಯದಿಂದ ನಿರ್ಗಮಿಸಿದ ನಂತರ ಶ್ರೀ ವಿಜಯೇಂದ್ರ ಗುರುಗಳು ಮಂದಹಾಸ ಬೀರುತ್ತಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಈ ಭೂಮಿಗೆ ಬರುವ ಸುಸಂದರ್ಭದ ನಿರೀಕ್ಷೆಯಲ್ಲಿರುತ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಶ್ರೀ ಗುರುರಾಯರ ಸಂಪೂರ್ಣ ಚರಿತ್ರೆಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಧನ್ಯವಾದಗಳು.